ಕೂಡಲ ಸಂಗಮನಾಥನ ಪಾದವನ್ನು ಸೇರಿದರೆ ಅಕಟಕಟ ಶಿವನಿಗೆ ಕೃಪೆಯಿಲ್ಲವಯ್ಯ. ಅಕಟಕಟ ಶಿವನಿನಗೆ ಕರುಣೆ ಇಲ್ಲವಯ್ಯ. ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ, ಏಕೆ ಹುಟ್ಟಿಸಿದೆ ಪರಲೋಕ ದೂರನ? ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನನಗಾಗಿ ಧರ್ಮರಾದಿಗಳಿರಲಿಲ್ಲ. ಅಯ್ಯೋ ಅಯ್ಯೋ, ನಾನು ಮಾಡಿದ್ದೇನು, ನಾನು ಮಾಡಿದ್ದೇನೋ, ಇದು ಆಗುತ್ತೇನೋ, ಇಂಥಾದುದೇ ಕಲ್ಯಾಣದ ಅವಸಾನ.
ಅಪ್ಪಯ್ಯ, ಚನ್ನಬಸವಣ್ಣನವರು ಈ ವಿಷಯವನ್ನು ತಿಳಿಸಲು ಈಗ ನಮ್ಮನ್ನು ಇಲ್ಲಿ ಕರೆಸಿದ್ದಾರೆ.
ಅಪ್ಪಯ್ಯ, ಅವನಿಗೆ ಹೀಗೆ ಹೇಳು, ಅವನಿಗೆ ಹೀಗೆ ಹೇಳು, ಯುವರಾಜ ಬಿಜ್ಜಳನು ದೊಡ್ಡವನಾಗುವವರೆಗೆ ಅವನನ್ನು ರಕ್ಷಣೆ ಮಾಡಬೇಕೆಂದು. ಅವನು ದೊಡ್ಡವನಾಗುತ್ತಲೇ, ಅವನು ದೊಡ್ಡವನಾಗುತ್ತಲೇ ಅವನಿಗೆ ಅಧಿಕಾರವನ್ನು ವಹಿಸಬೇಕೆಂದು ಹೇಳು. ಹಾಗೆ ಮಾಡದಿದ್ದರೆ, ಹಾಗೆ ಮಾಡದಿದ್ದರೆ ನಾವಾರು ಕಲ್ಯಾಣದಿಂದ ಋಣಮುಕ್ತರಾಗಲಾರೆವು, ನಾವಾರು ಋಣಮುಕ್ತರಾಗಲಾರೆವು. ಧೃತಿಗೆಡಬೇಡಿರಿ, ದುಃಖ ಮಾಡದಿರಿ. ಸತ್ಯಕ್ಕೆ ಸಾವಿಲ್ಲ, ತತ್ವಕ್ಕೆ ಮೃತಿ ಇಲ್ಲ. ನಾನು ಕಲ್ಯಾಣಕ್ಕೆ ಮರಳಿ ಹೋಗಲಾರೆ, ಕಲ್ಯಾಣಕ್ಕೆ ನಾ ಮರಳಿ ಹೋಗಲಾರೆ. ಇನ್ನು ಮೇಲೆ ಕಲ್ಯಾಣವು ಕಲ್ಯಾಣವಾಗಿರದೆ ಕಟುಕರ ಓಣಿಯಾಗುವುದು, ಕಟುಕರ ಓಣಿಯಾಗುವುದು. ಮದ್ಯ ಮಾಂಸವನ್ನು ಮಾರಾಟ ಮಾಡುವುದು. ಕಲ್ಯಾಣ, ಕಲ್ಯಾಣ ಉದಯಿಸಿತು, ಕಲ್ಯಾಣವು ಮೆರೆಯಿತು, ಕಲ್ಯಾಣವು ಅಸ್ತಂಗತವಾಯಿತು.
ಕಲ್ಯಾಣಕ್ಕಾಗಿಯೇ ನಾನು ಬಂದೆ, ಕಲ್ಯಾಣಕ್ಕಾಗಿಯೇ ನಾನು ಬಂದೆ. ನನಗಾಗಿ ಚನ್ನ ಬಸವಣ್ಣ, ಸಿದ್ದರಾಮಣ್ಣ, ಹಡಪದ ಅಪ್ಪಣ್ಣ, ಮೋಳಿಗೆಯ ಮಾರಯ್ಯ, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಅಸಂಖ್ಯಾತ ಶರಣರೇ ಬಂದರು, ಶರಣರೇ. ನಮ್ಮೆಲ್ಲರಿಗಾಗಿ, ನಮ್ಮೆಲ್ಲರಿಗಾಗಿ ಪ್ರಭು ದೇವರು ಬಂದ. ಪ್ರಭು ದೇವರಿಗಾಗಿ, ಪ್ರಭುದೇವರಿಗಾಗಿ ಇಡೀ ಕೈಲಾಸವೇ ಈ ಭೂಮಿಗೆ ಮೇಲೆ ಧರೆಗಿಳಿದಿತ್ತು. ಕಲ್ಯಾಣ, ಕಲ್ಯಾಣ ಕೆಲವು ದಿನ ಒಂದು ಪ್ರಣತಿಯಾಗಿತ್ತು. ಕಲ್ಯಾಣವೆಂಬುದು ಪ್ರಣತಿಯಾಗಿತ್ತು. ನಾನು ನಾನು ತೈಲವಾಗಿದ್ದೆ, ನಾನು ತೈಲವಾಗಿದ್ದೆ. ಚನ್ನ ಬಸವಣ್ಣ ಬತ್ತಿಯಾಗಿದ್ದ, ಚನ್ನ ಬಸವಣ್ಣ ಬತ್ತಿಯಾಗಿದ್ದ. ಪ್ರಭುದೇವರು ಜ್ಯೋತಿಯಾಗಿದ್ದರು, ಜ್ಯೋತಿಯಾಗಿದ್ದರು. ಅಯ್ಯೋ, ಅಯ್ಯೋ. ಪ್ರಣತಿ ಹೊಳೆಯಿತು, ತೈಲ ಹೊರಟಿತ್ತು, ಜ್ಯೋತಿ ಬಯಲಲ್ಲಿ ಬಯಲಾಗಿತ್ತು. ಬರುವೆ, ಬರುವೆ ಭಕ್ತ ಬಂಧುಗಳೇ, ಬರುವೆ. ಯಾವುದೇ ಕಾರಣಕ್ಕೂ ಧರ್ಮವನ್ನು ಬಿಡಬೇಡಿ, ಆಚಾರವನ್ನು ಬಿಡಬೇಡಿ, ಶಿವನ ಮೇಲಿನ ಭಕ್ತಿಯನ್ನು ಮಾತ್ರ ಬಿಡಬೇಡಿ. ಬರುತ್ತೇನೆ ಸಂಗಮನಾಥ, ಸಂಗಮನಾಥ. ನನ್ನ ಕಾಯಕ ಮುಗಿಯಿತು. ಇದೋ, ಇದೋ ನಿನ್ನ ಬಳಿಗೆ ಬರುತ್ತಿದ್ದೇನೆ. ನನ್ನನ್ನು ನಿನ್ನಲ್ಲಿ ಐಕ್ಯ ಮಾಡಿಕೋ ಸಂಗಮನಾಥ.